ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಚಿಕ್ಕ ಮಕ್ಕಳಿರುವಾಗ ಬೆಲ್ಲ ಮತ್ತು ಕೊಬ್ಬರಿಯನ್ನ ಮಿಕ್ಸ್ ಮಾಡಿ ಉಂಡೆಯನ್ನ ಮಾಡಿ ಲಡ್ಡುವನ್ನ ಮಾಡಿ ಕೊಡ್ತಾ ಇರೋದು ಎಲ್ಲರಿಗೂ ಜ್ಞಾಪಕ ಇರಬಹುದು. ಇತ್ತೀಚೆಗೆ ಅದೆಲ್ಲ ಮಾಯ ಆಗ್ತಾ ಇದೆ. ಆದ್ರೆ ಇದರಿಂದ ಎಷ್ಟೊಂದು ಬೆನಿಫಿಟ್ಸ್ ಇರುತ್ತೆ, ಎಷ್ಟೊಂದು ಎನರ್ಜಿ ಬರುತ್ತೆ, ಎಂತೆಂಥ ತೊಂದರೆಗಳ ನಿವಾರಣೆ ಆಗುತ್ತೆ ಅಂತ ನಾವು ಊಹೆ ಮಾಡೋಕ್ಕೂ ಆಗೋದಿಲ್ಲ. ಸಿಂಪಲ್ ಆಗಿರ್ತಕ್ಕಂಥ ಈ ಸ್ವೀಟ್ ಅನ್ನ ಪ್ರತಿಯೊಬ್ರು ಪ್ರತಿಯೊಂದು ಮನೆಯಲ್ಲೂ ಮಕ್ಕಳಿಗೆ ಕೊಡ್ಬೇಕು, ದೊಡ್ಡವರು ತಗೊಳ್ಬೇಕು. ಅಷ್ಟು ಅದ್ಭುತವಾದ ಒಂದು ಸಿಹಿ ಪದಾರ್ಥ ಇದು ಅಂತ ಹೇಳ್ಬೋದು. ಇದರಲ್ಲಿ ನಮಗೆ ಎನರ್ಜಿ ಜಾಸ್ತಿ ಆಗುತ್ತೆ, ಎನರ್ಜಿ ಬೂಸ್ಟ್ ಮಾಡುತ್ತೆ. ಇದರಲ್ಲಿ magnesium, potassium, iron, calcium, vitamins ಎಲ್ಲವೂ ಸಹ ಇರುತ್ತೆ. ಕೊಬ್ಬರಿಯಲ್ಲಿ ನ್ಯಾಚುರಲ್ ಫ್ಯಾಟ್ ಅನ್ನೋದು ಇರುತ್ತೆ. ಈ ಬೆಲ್ಲದಲ್ಲಿ ಐರನ್ ಅನ್ನೋದು ಜಾಸ್ತಿ ಇರುತ್ತೆ. ಇದೆರಡು ಕಾಂಬಿನೇಷನ್ ಅಲ್ಲಿ ಉಂಡೆಯನ್ನ ಮಾಡಿ ತಗೊಳ್ಳೋದ್ರಿಂದ ಎಷ್ಟೋ ಕಾಯಿಲೆಗಳು ದೂರ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ, ಹಾಗೆ ಲಿವರ್ ಅಲ್ಲಿ ಇರ್ತಕ್ಕಂತಹ ತೊಂದರೆಗಳು ದೂರ ಆಗುತ್ತೆ, ಡಿಟಾಕ್ಸ್ ಆಗುತ್ತೆ ದೇಹದಲ್ಲಿ, ಹಾಗೆ ಮೂಳೆಗಳಲ್ಲಿರ್ತಕ್ಕಂತಹ ತೊಂದರೆಗಳು ನಿವಾರಣೆ ಆಗ್ತಾ ಇರುತ್ತೆ. ದೇಹ ಎನರ್ಜಿಟಿಕ್ ಆಗಿರುತ್ತೆ, ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ, ಹಾಗೆ ದೊಡ್ಡವರಲ್ಲಿ ಇನ್ನಷ್ಟು ಉತ್ಸಾಹ ಅನ್ನೋದು ಬರುತ್ತೆ. ನಿರಾಸೆ ಆಗ್ಲಿ, ಆಯಾಸ ಆಗ್ಲಿ, ಸುಸ್ತು ಅನ್ನೋದೆಲ್ಲವೂ ಸಹ ಕಡಿಮೆ ಆಗುತ್ತೆ. ಮೆಮೊರಿ ಪವರ್ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗಾಗಿ ನ್ಯಾಚುರಲ್ ಆಗಿ ಸಿಗ್ತಕ್ಕಂತಹ ಈ ಕೊಬ್ಬರಿ ಮತ್ತು ಬೆಲ್ಲವನ್ನ ಸೇರಿಸಿ ಮಾಡಿರ್ತಕ್ಕಂತಹ ಲಡ್ಡುಗಳನ್ನ ಪ್ರತಿದಿನ ಒಂದೊಂದು ತಗೊಳ್ತಾ ಬರ್ತಾ ಇದ್ರೆ ಎಷ್ಟೋ ತೊಂದರೆಗಳು ಕಡಿಮೆ ಆಗುತ್ತೆ. ಆಕ್ಸಿಜನ್ ಅನ್ನೋದು ಸರಿಯಾದ ರೀತಿಯಲ್ಲಿ ಸಪ್ಲೈ ಆಗುತ್ತೆ ದೇಹಕ್ಕೆ. ಮತ್ತೆ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಹಾಗೆ ಆ ಬ್ರೈನ್ ಡೆವಲಪ್ಮೆಂಟ್ ಆಗೋದ್ರಿಂದ ಆ ಮಾಡ್ಬೇಕಾಗಿರೋ ಕೆಲಸಗಳೆಲ್ಲವೂ ಸಹ ಸುಸೂತ್ರವಾಗಿ ಆಗುತ್ತೆ. ಆರೋಗ್ಯ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ. ಪ್ರತಿಯೊಬ್ಬರು ಸಹ ಈ ಉಂಡೆಯನ್ನ ಮಾಡಿ ತಿನ್ನಿ. ಉಂಡೆ ಮಾಡ್ಲಿಲ್ಲ ಅಂದ್ರೂ ಕೊಬ್ಬರಿ ಬೆಲ್ಲ ಜೊತೆನಲ್ಲಿ ಸೇರಿಸಿ ತಿಂದು ನೋಡಿ, ಆಯಾಸ ಅಂತೂ ಆಗೋದು ನಿಂತೋಗುತ್ತೆ.